ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಚಿತ್ರಾನ್ನ ನೋಡಿ, ಈರುಳ್ಳಿ ಎಲ್ಲ ಕಟ್ ಮಾಡಿದ್ದೀನಿ. ಚಿತ್ರಾನ್ನಕ್ಕೆಲ್ಲ ರೆಡಿಯಾಗಿದೆ. ಅನ್ನ ಕಲಿಸ್ಬೇಕು. ಜಾಸ್ತಿ ಹುಳಿ ಬಾಕ್ಸಿಗೆ ಹಾಕಿಡಬೇಕು. ಸೊ ಹಂಗಾಗಿ ಬಾಕ್ಸು ತೊಗೊಂಡಿದ್ದೀನಿ. ಇವಾಗ ಅನ್ನ ಬಿಸಿ ಇದೆ, ಆರಲಿ ಅಂತ ಇಟ್ಟಿದ್ದೀನಿ. ಎರಡೂ ಬಿಸಿ ಇದೆ. ಇವಾಗ ಅನ್ನ ಕಲಿಸ್ಬಿಟ್ಟು ಚಿತ್ರಾನ್ನ ಮಾಡಿ ಅವ್ರಿಗೂ ಬಾಕ್ಸ್ಗೆ ಹಾಕ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮಾಡೋಣ ಬೇಗ. ಇವತ್ತು ನನ್ನ ಮಗಳಿದ್ದೊಳಗೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಸಾರಿ, ಬಾಕ್ಸ್ಗೆ ಹಾಕಿದ ತಕ್ಷಣ ಮನೆಯೆಲ್ಲ ಒರೆಸ್ಬಿಡ್ತೀನಿ. ಸ್ನಾನ ಮಾಡಿ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಇವತ್ತಿನ ಪೂಜೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೂ. ಪೂಜೆಗೆ ಕನಕಾಂಬ್ರ ಹೂವು, ಇದೇನು ರೋಜಾ, ಗುಲಾಬಿ ಹೂವು, ಬಟನ್ ರೋಸ್ ಅಂತಾರೆ, ಇವು ಎಲ್ಲ ಕಟ್ಟಿಟ್ಟಿದ್ದೀನಿ. ಇವಾಗ ನೀಟಾಗಿ ಮನೆ ಒರೆಸಿದ್ರೆ, ಮನೆ ಒರೆಸಿ ಸ್ನಾನಕ್ಕೆ ಹೋಗಿ ಪೂಜೆ ಮಾಡಬೇಕು. ಇವು ಇಷ್ಟಕ್ಕೆ ತೊಟ್ಟೆ ಇಲ್ಲ ಗೈಸ್, ಎಷ್ಟು ಚೆನ್ನಾಗಿ ಹಾರ ಮಾಡ್ಬೋದಿತ್ತು. ಇವು ಒಂದೊಂದು ತೊಟ್ಟಿದೆ, ಇಟ್ಟಿದ್ದೀನಿ. ತೊಟ್ಟಿರೋವೆಲ್ಲ ಕಟ್ಟಿದ್ದೀನಿ, ಬಟ್ ತೊಟ್ಟೆ ಇಲ್ಲ ಇದಕ್ಕೆ. ಇಷ್ಟು ಕನಕಾಂಬ್ರ ಹೂವಾಗಿದೆ. ರಾಯರಿಗೆ ಮುಡ್ಸೋಕ್ಕೆ ಹೂವೇನ ಸಾಕು, ಬಟ್ ಅದು ತೊಟ್ಟಿದ್ದಿದ್ರೆ ಚೆನ್ನಾಗಿರೋದು. ಅದು ತೊಟ್ಟಿರಬೇಕಿತ್ತು, ಚೆನ್ನಾಗಿರೋದು ಗೈಸ್. ಓಕೆ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ರಾಯರಿಗೆ ಯಾವ್ಯಾವ ಸಲ್ಲಬೇಕು ಅನ್ಸು. ಇವಾಗ ಬಂದಿರಲಿಲ್ಲ, ಕನಕಾಂಬ್ರ ಹೂವು ಕಟ್ಟುತ್ತಾ ಇದ್ದೆ ನಾನು, ಹೂವನೇ ಬರಲಿಲ್ವಲ್ಲ ಅಂದ್ಕೊಂಡಿದ್ದೆ. ರಾಯರಿಗೆ ಯಾವ್ಯಾವ ಮುಡಿಗೆ ಸಲ್ಲಬೇಕೋ, ಈ ಹೂವಿಗೂ ಅದೃಷ್ಟ ಮಾಡಿರ್ಬೇಕಷ್ಟೆ. ಇವು ಅದೃಷ್ಟ ಮಾಡಿರಬೇಕು ರಾಯರ ಮುಡಿಗೆ ಹೋಗಿ ಸೇರೋಕೆ, ಅವ್ರ ಪಾದಕ್ಕೆ ಸೇರೋಕ್ಕೆ. ಸೊ ಏನೂ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೆ ಈ ತೊಟ್ಟು ಅಷ್ಟು ಮಡಿಸ್ತೀನಿ. ಯಾವುದು ವೇಸ್ಟ್ ಅಂತೂ ಮಾಡಲ್ಲ, ಬಟ್ ಮಡಿಸ್ತೀನಿ. ರಾಯರಿಗೆ ಯಾವ ಥರ ಅಲಂಕಾರ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ.
ನೋಡಿ, ದೇವರಿಗೆ ಈ ಥರ ಅಲಂಕಾರ ಮಾಡಿದ್ದೀನಿ. ತುಂಬ ಖುಷಿ ಆಯಿತು. ನಾನು ಎಷ್ಟು ಹೂವು ಇದ್ರೂ ಎಲ್ಲ ಹೂವನ್ನು ಮಡಿಸಿ ಅಲಂಕಾರ ಮಾಡ್ತೀನಿ. ದೇವ್ರ ಹತ್ರ ಕೇಳ್ಕೊತಾ ಇದ್ದೆ, ನಾನೇನೋ ಕೇಳಿದ್ದೆ, ತುಂಬ ದಿವಸದಿಂದ ಆಗಿರಲಿಲ್ಲ. ಅದಕ್ಕೆ ರಾಯರು ಅದರಿಂದ ಜೀವನ ಕಟ್ಕೋಬೇಕು, ಅದರಿಂದ ನೆಮ್ಮದಿಯಾಗಿ ಅನ್ನ ತಿಂತೀನಿ ನಿಮ್ಮ ಹೆಸ್ರು ಹೇಳ್ಕೊಂಡು ಅಂತ ಕೇಳ್ಕೊತಾ ಇದ್ದೆ. ಬಟ್ ಯಾಕೋ ಹೂವು ಕೊಡಲಿಲ್ಲ ರಾಯರು. ನಾನು ಹಂಗಂತ ಕೇಳ್ಕೊಂಡ ತಕ್ಷಣ ನನ್ನ ಮಗಳು ತಿಂಡಿ ತಿಂತಾಯಿದ್ಲು. ಅವಳು ಬಂದು ತಿನ್ಸೋಕೆ ಬಂದು, ನಾನು ಬೇಡ ಹೋಗು ಮಗಳೇ, ನಂಗೆ ರಾಯರು ಇವತ್ತು ಹೂವು ಕೊಡ್ತಾಯಿಲ್ಲ ಅಂತ ಬೇಜಾರಾಯಿತು ಅಂತ ಹೇಳ್ಬಿಟ್ಟು ಕಳಿಸ್ದೆ. ರಾಯರೇ ಏನು ರಾಯರೇ ಯಾಕೆ ಹಿಂಗೆ ಮಾಡಿದ್ರಿ ಅಂತ ಅಂದೆ. ಮತ್ತೆ ನನ್ನ ಮಗಳು ಹಿಂಸೆ, ಅವಳಮ್ಮ ಪ್ಲೀಸ್ ತಿನ್ನು ಪ್ಲೀಸ್ ತಿನ್ನು ಅಂತ ಬಂದ್ಬಿಟ್ಟು ಅನ್ನ ತಿನ್ನಿಸಿದ್ಲು. ಅದು ಹೆಂಗೆ ಕೋಇನ್ಸಿಡೆಂಟ್ ಅಂತ ಅಂದರೆ, ರಾಯರೇ ನಾನು ಅದರಿಂದ ಜೀವನ ಕಟ್ಕೋಬೇಕು, ಅದರಿಂದ ನೆಮ್ಮದಿಯಾಗಿ ಅನ್ನ ತಿಂತೀನಿ, ನಿಮ್ಮ ಹೆಸ್ರು ಹೇಳ್ಕೊಂಡು ಜೀವನ ಮಾಡ್ತೀನಿ ರಾಯರೇ ಅಂತ ಕೇಳ್ಕೊತಾ ಇದ್ದೆ. ನನ್ನ ಮಗಳು ರಾಯರಲ್ಲಿ ಹೂವು ಕೊಟ್ಟು ಆಶೀರ್ವಾದ ಮಾಡಲಿಲ್ಲ, ನನ್ನ ಮಗಳ ಮುಖಾಂತರ ಬಂದು ಅನ್ನನೇ ತಿನ್ನಿಸಿ, ತಗೋ ಮಗಳೇ ನಿನ್ನ ಜೀವನ ಕಟ್ಕೊ, ನಿಂಗೆ ಅನ್ನ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು.
ಸಾರಿಸಿ ragole ಬಿಟ್ಟಿದ್ದೀನಿ. ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ ಮಗಳೇ? ಹಾಂ, ಇರ್ಬೇ. ಹಾಂ,
ಅಯ್ಯೋ,
ಇಲ್ಲಿ ನೋಡಿ, ಏನು ಏನು ಈ ಕಡೆ ತಿರುಗಿ ಏನು? ಹೌದಾ? ಏನಾಗಲ್ಲ ಬಿಡಿ. ಏನಂತ ಕೇಳ್ಕೊತಾ ಇದೆಯಾ ಗುರು ಮಮ್ಮಿಗೆ? ಸರಿ ಕತ್ತೆತ್ತ ನನ್ನ ನೋಡು. ಗುರು ಮಮ್ಮಿಗೆ ಏನಂತ ಕೇಳ್ಕೊತಾ ಇದೆಯಾ? ಎಲ್ಲರನ್ನೂ ಕಾಪಾಡಪ್ಪ. ಓಕೆ ನೋಡಿ ಗೈಸ್, ರಾಯರಿಗೆ ಇವತ್ತು ಈ ಥರ ಅಲಂಕಾರ ಮಾಡಿದ್ದೀನಿ.
ಸ್ವಲ್ಪ ಹುಷಾರಿಲ್ಲ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗಳು ರಾಯರಿಗೆ ಈ ಥರ ನಮಸ್ಕಾರ ಮಾಡಿಕೊಂಡು ಅಡ್ಡ ಬೀಳ್ತಾಳೆ ಕ್ಯೂಟಾಗಿ. ತುಂಬ ಇಷ್ಟ ಆಯಿತು. ಗುರುಗಳಂದರೆ ತುಂಬ ಇಷ್ಟ ಅವಳಿಗೆ. ಏನೆತ್ತಿ ಮಾತೆತ್ತಿನ ಏನು ಹೇಳಿದ್ರು ಗುರು ಇದ್ದ ಗುರು ಮಾಮಿ ಐತೆ ಬಿಡು ಅಮ್ಮ ಅಂತ ಹೇಳ್ತಾಳೆ.
ಪೂಜೆ ಎಲ್ಲ ಆಯಿತು, ಎಲ್ಲ ಮುಗೀತು, ಕೆಲಸ ಎಲ್ಲ ಆಯಿತು. ಸ್ವಲ್ಪ ಒಂದು ಮನೆ ಇದೆ, ಮನೆ ನೋಡ್ಕೊಬರಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಓಕೆ ಬಾ, ಅವಳು ತೋರಿಸ್ಲಿಲ್ಲ ಅಂದರೆ ಬಿಡಲ್ಲ ಗೈಸ್. ವಾಚು. ಓಕೆ, ಒಂದು ಮನೆ ಇದೆ ಅಂತ ಹೇಳಿದರು broker. ಸೊ ನಾವು ಲೀಸಿಂಗ್ ಮನೆ ನೋಡ್ತಾ ಇದ್ವಲ್ಲ, ಸೊ broker ಮನೆ ಇದೆ ಅಂತ ಹೇಳಿದರು. ಬಟ್ ನಾವು ಬೇರೆ ಮನೆ ಶಿಫ್ಟ್ ಆಗೋಣ ಅಂತ ನೋಡ್ತಿದ್ವಲ್ಲ, ಸೊ ಹಂಗಾಗಿ ಮನೆ ನೋಡ್ಕೊಬರಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಸಿಂಪಲ್ ಟಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ.
ನೋಡು, ಇಲ್ಲೋಡು, ನಾನು ಟಾಪ್ ಹಾಕ್ತಿದ್ದೀನಿ.
ಅಲ್ಲೆರಡು ಅಲ್ಲೆರಡು ನಾನು ಟಾಪ್ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ ನೋಡಿ ಗೈಸ್.
ನೋಡು, ನಾನು ಟಾಪ್.
ಚೆನ್ನಾಯ್ತಾ? ನನ್ನ ಮಗಳು ಡ್ರೆಸ್ ಚೆನ್ನಾಗಿದೆ, ನನ್ನ ಮಗಳು ಡ್ರೆಸ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಯ್ತಾ ಮಗಳೇ? ನಿಂಗೆ ಇಷ್ಟ ಆಯ್ತಾ ಮಮ್ಮ ಡ್ರೆಸ್ಸು?
ನಿಂದು ನನಗೆ.
ನಂದು ಚೆನ್ನಾಯ್ತಾ? ಓಕೆ ನೋಡಿ, ಮೇಡಮ್ ಅವ್ರು ಇವಾಗ ಎದ್ದು ಆಪಲ್ ತಿಂತವ್ರೆ. ತಾಳಿ, ಏಕೆ ಅಲ್ಲಿಗಿಡ್ಲಾ? ಓಕೆ, ಚೆನ್ನಾಯ್ತಾ ಆಪಲ್ಲು ಟೇಸ್ಟು? ಇವು ಇದನ್ನು ಸಿಪ್ಪೆ ತೆಗಿಲ್ಲ. ಇಲ್ಲಿ ನೋಡಿ, ಆಯ್ ಮಾಡಿ. ಓಕೆ, ಬೇಗ ಬೇಗ ತಿನ್ನಿ. ಓ, ಎಷ್ಟು ಕಟ್ಕೊಂಡಿದ್ದೀವಿ ತೋರ್ಸಪ್ಪ, ತೋರಿಸು. ಕಟ್ಕೊಳ್ಳಿ ಓ, ತುಂಬ ಜಾಸ್ತಿ ಆಯಿತು, ಕಟ್ಕೊಳ್ಳಿ ಜಾಸ್ತಿ. ಓ, ಎಷ್ಟು ಎಷ್ಟು ಕಟ್ಕೊಂಡಿದ್ದೀರಾ? ಹಾಂ, ಈಗ ಅಕ್ಕೊಂಡು ಅಕ್ಕೊಂಡು ತಿನ್ನಬೇಕು ಬೇಗ. ಹಾಂ, ಓಕೆ ಓಕೆ, ತಿನ್ನಿ. ಓಕೆನಾ? ಬೇಗ ಬೇಗ ತಿನ್ನಬೇಕು. ಖಾಲಿಯಾಗಿತ್ತು, ಅಕ್ಕಿ ತರಿಸಿದ್ದಾರೆ. ಅಕ್ಕಿ, ಎಣ್ಣೆ, ಮೊಸರು, ಅದು ಹಾಲು. ಆಮೇಲೆ ಇದು ಟನ್ ಗ್ರೇಪ್ಸ್ ಮುದ್ದು, ಇದು ಬ್ಲ್ಯಾಕ್ ಗ್ರೇಪ್ಸು. ಎಷ್ಟಪ್ಪ ಇದಕ್ಕೆ? 1/4 kg ಐತೆ. ಏನೇನು ಹೇಳು ಬಂಗಾರಿ ಇದು?
ಈ ಕಡೆ ಕಿಡು, ಈ ಕಡೆ ಕಿಡು. ಹಾಲು, ಮಿಲ್ಕ್, ಹಾಂ, ಗ್ರೇಪ್ಸ್, ಹಾಂ ಹಾಂ, ಮುಚ್ಚು, ಹಾಂ, ಎಣ್ಣೆ, ಹಾಂ, ಅಕ್ಕಿ ಬಿಡಿ, ಎಲ್ಲ ಇರಲಿ. ಓಕೆ, ನಾವು ಒಂದೊಂದ್ಸಲ ಅರ್ಜೆಂಟ್ ಇರುತ್ತೆ, ನಾವು ಹೋಗಿ ತರೋಕ್ಕಾಗಲಿಲ್ಲ ಅಂದರೆ ಆಲ್ಮೋಸ್ಟ್ ಆನ್ಲೈನಲ್ಲೇ ತೊಗೋತೀವಿ. ಒಂದು 90%, 10% ಮಾತ್ರ ಏನಾದ್ರು ಫ್ರೀ ಇದ್ದರೆ ಹೋಗಿ ತಗೊಬರೋದು, ಇಲ್ಲಾಂದರೆ ಹಿಂಗೆ ಬುಕ್ ಮಾಡ್ಕೊಂಡು ತರಿಸ್ಕೊಳೋದು. ಬಂಗಾರಿ, ನೇರಳೆ ಹಣ್ಣು. ವಾವ್, ಇದು ನೇರಳೆ ಹಣ್ಣಿನ ಸೀಸನ್ ಅಲ್ವಾ, ರಾತ್ರಿ ನೇರಳೆ ಹಣ್ಣು ತಿನ್ನಂಗೈತೆ ಅಂತ ಅಂತಿದ್ದೆ. ಅವ್ರು ಬುಕ್ಕೇ ಮಾಡಿದ್ದಾರೆ. ನಾನು ಗ್ರೇಪ್ಸ್, ಬ್ಲ್ಯಾಕ್ ಗ್ರೇಪ್ಸ್ ಅಂದ್ಕೊಂಡೆ. ವಾಶ್ ಮಾಡ್ಕೊಂಡು ತಿನ್ನಬೇಕು ಬಿಡು ಮುದ್ದು. ವಾಶ್ ಮಾಡ್ಕೊಡ್ತೀನಿ, ಓಕೆನಾ? ನಾ ವಾಶ್ ಮಾಡ್ಕೊಡ್ತೀನಿ ಬಿಡಿ. ಸರಿ ಸರಿ, ಏನಪ್ಪ ಇದು? ಗೊತ್ತಿಲ್ಲ. ನಿಂಗೆ ಖುಷಿ ಆಗುತ್ತಾ? ಹಿಂಗೆ ಗೆಸ್ ಮಾಡಿ ಏನಿರ್ಬೋದು? ಏನು ಬುಕ್ ಮಾಡಿದ್ದು? ಏನು ಬುಕ್ ಮಾಡಿದ್ದು? ಗೆಸ್ ಮಾಡು. ಬ್ಯಾಗ್ ಗೈಸ್, ಸರಿ, ವಾಟರ್ ಬಾಟ್ಲಿ, ಒಂದು ಬಾಕ್ಸ್. ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕು ಅಂತ ಬುಕ್ ಮಾಡಿದ್ವಿ ಇದನ್ನ ಅಲ್ಲ ಒಂದು. ಅಂದರೆ ವಾಟರ್ ಬಾಟ್ಲಿ ಈ ಥರ ಎಲ್ಲ ಇದ್ದಿತ್ತು, ಬೇರೆ ಥರ ಇದ್ದಿತ್ತು, ಬಟ್ ಈ ಥರ ಕೊಟ್ಟವ್ರೆ. ಶಿಟ್. ಬಟ್ ಈ ಥರ ಅಲ್ಲ ವಾಟರ್ ಬಾಟ್ಲಿ, ಬೇರೆ ಥರ ಇತ್ತು, ಬಟ್ ಈ ಥರ ಕಳಿಸಿದ್ದಾರೆ. ಓಕೆ, ಬಾಕ್ಸು ಹೇಗಿದೆ ನೋಡೋಣ. ಚಿಕ್ಕ ಬಾಕ್ಸ್ ಆಯ್ತಿದು ಫುಲ್ಲು. ಇದ್ರಲ್ಲಿ ಏನಾದ್ರು ಚಟ್ನಿ ಏನಾದ್ರು ಇಟ್ಕೊಳಕ್ಕೆ ಈ ಥರ ಕೊಟ್ಟವ್ರೆ. ಇಲ್ಲಿ ಇಷ್ಟು ಇಷ್ಟೇ ಗೈಸ್, ಚಿಕ್ಕದಾಯಿತು. ಬಟ್ ಓಕೆ, ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ಇಟ್ಕೊಳ್ಬೋದು. ಏನಪ್ಪ ಬ್ಯಾಗು ನಿಂದು? Mickey Mouse, Mickey Mouse. ನಿನಗೆ ಬ್ಯಾಗು ಮಕ್ಕಳು ಸ್ಕೂಲಿಗೆ ಸೇರಿಸ್ತೀವಿ ಅಂತ.
ಅದು ಯಾರು?
ಓಕೆ, ಒಳಗೆ ಹೆಂಗೈತೆ? ಒಂದೇ ಲೇಯರ್ ಇರೋದು ಅನ್ಸುತ್ತೆ ಗೈಸ್. ಒಂದೇ ಲೇಯರ್ ಇರೋದು. ಬಟ್ ಕ್ವಾಲಿಟಿ ಏನು ಚೆನ್ನಾಗಿಲ್ಲ, ಬಟ್ ಓಕೆ. ಒಂದು ಫ್ರೀ ಕೆಜಿಗೆ ಇದೊಂದು ಬ್ಯಾಗು, ಒಂದು ವಾಟರ್ ಬಾಟ್ಲಿ ಇಟ್ಟು ಕಳ್ಸೋಕ್ಕೆ ಓಕೆ ಅಲ್ಲ? ವಾಶ್ ಮಾಡಬೇಕು ಬಿಡಪ್ಪ, ಸ್ಮೆಲ್ ಐತೆ, ವಾಶ್ ಮಾಡಬೇಕು.
ಇಲ್ಲ.
ಇಲ್ಲೊಂದೇನೋ ಕೊಟ್ಟವ್ರೆ. ಓ, ಇಲ್ಲೊಂದು ಜಿಪ್ ಕೊಟ್ಟವ್ರೆ. ಜಿಪ್ಪು ಐತೆ.
ಏನು?
ಇಲ್ಲೊಂದು ಏನಾದ್ರು ಇಟ್ಕೊಬೋದು. ಓ, ಇಲ್ಲಿ ಬಾಕ್ಸ್ ಅನ್ಸುತ್ತೆ. ಹಾಂ, ಇಲ್ಲಿ ಊಟದ ಬಾಕ್ಸು. ಇಲ್ಲಿಗೆ ಊಟದ box. Okay guys, but quality ಏನು ಹೇಳ್ಕೊಳಂಗಿಲ್ಲ, ಬಟ್ ಓಕೆ.
ಬಿಡು ನಂದು.
ನಿಂದೆ ತಗೊಳ್ಳಿ ಬಿಡು, ನಂದು. ಖುಷಿ ಆಯ್ತಾ?
ಇದು ಆಗ ಬಂದಿರೋದು.
ಈಗ ಬಂದಿರೋದು. ಖುಷಿ ಆಯ್ತಾ? ಖುಷಿನಾ? ಹ್ಯಾಪಿನಾ?
ಇಲ್ಲ, ಗೆಲ್ಲು. ಇಲ್ಲ, ಕೇಕಿ.
ಡರ್ಟಿ ಐತೆ ಬಿಡಿ, ವಾಶ್ ಮಾಡಬೇಕು ಒಂದ್ಸಲ. ಹೊರಗಡೆಯಿಂದ ಬಂದೈತಲ್ಲ, ವಾಶ್ ಮಾಡೋಣ ಬಿಡಿ. ಏನು ಸರಿ ನಿಂದು ಇಷ್ಟೊತ್ತಿನಲ್ಲಿ ಊಟ ಮಾಡಲ್ವಾ? 9 ಗಂಟೆ ಆಯಿತು. ಹಾಂ, ಯಾಕೆ? ಏನು ಮಾಡ್ತಿದ್ಯಾ? ಎಲ್ಲನೂ ಇಲ್ಲ, ಎಲ್ಲ ಅಲ್ಲಿ ಆ ರೂಮಲ್ಲಿ ಇದಾವನ ಸರಿ. ಸಾಕು ಸಾಕು, ಇಷ್ಟಲ್ಲಿ ಆಟಾಡು. ಹಾಂ, ಅವೆಷ್ಟು? ಐದು ಆರೋ ಇದ್ದಿದ್ದು, ಇಲ್ಲಿ ನಾಲ್ಕೇನೋ ಇದಾವೆ, ಇನ್ನೊಂದೆರಡು. ಊಟ ಮಾಡಲ್ವನವ? ಬನ್ನಿ ಊಟ ಮಾಡೋಣ, ಆಮೇಲೆ ಆಟ ಆಡಿರಂತೆ, ಓಕೆನಾ? ಮುದ್ದು, ಊಟ ಮಾಡೋಣ ಪ್ಲೀಸ್. ಏ ಕಳ್ಳ.